ಬೆಳ್ತಂಗಡಿ ತಾಲೂಕಿನ ವೇಣೂರಿನ ಕುಕ್ಕೇಡಿ ಗ್ರಾಮದಲ್ಲಿ ನಡೆದ ಪಟಾಕಿ ಸ್ಫೋಟದ ಬಗ್ಗೆ ಎನ್ಐಎ ತನಿಖೆಯನ್ನ ನಡೆಸಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಪುತ್ತೂರು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಆಗ್ರಹಿಸಲಾಗಿದೆ ಇಂದು ಸುದ್ದಿಗೋಷ್ಠಿ ನಡೆಸಿ ಈ ಬಗ್ಗೆ ಮಾತನಾಡಿರುವ ಜಿಲ್ಲಾ ಸಂಚಾಲಕರಾದ ಮೋಹನ್ ದಾಸ್ ಕಾಣಿಯೂರು ಇವರು ಕುಕ್ಕೇಡಿಯಲ್ಲಿ ನಡೆದ ಘಟನೆ ಬಗ್ಗೆ ಸಮಗ್ರ ತನಿಖೆಯಾಗಬೇಕು ಸಾರ್ವಜನಿಕ ವಲಯದ ಮಾಹಿತಿ ಪ್ರಕಾರ ಸ್ಫೋಟದ ತೀವ್ರತೆಯು ಸುಮಾರು ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸ್ಥಳೀಯರಿಗೆ ಭೂಕಂಪದ ರೀತಿ ಅನುಭವ ಆಗಿದೆ ಇಲ್ಲಿ ಕೆಲಸ ಮಾಡ್ತಾ ಇದ್ದ ಕಾರ್ಮಿಕರ ಮೃತದೇಹ ಚಿತ್ರ ಚಿದ್ರವಾಗಿ ನೂರು ಮೀಟರ್ ವ್ಯಾಪ್ತಿಯಲ್ಲಿ ಕಾಣಸಿಕ್ಕಿದೆ ಇದು ಕೇವಲ ಪಟಾಕಿ ದಾಸ್ತಾನಿನಿಂದ ಮಾತ್ರ ಸಂಭವಿಸಲು ಸಾಧ್ಯ ಇಲ್ಲ ಎಂಬ ಸಂಶಯ ಇದೆ ಕೆಲ ತಿಂಗಳ ಹಿಂದೆ ನಡೆದ ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಕೇರಳ ಚರ್ಚ್ನಲ್ಲಿ ನಡೆದ ಬಾಂಬ್ ಬ್ಲಾಸ್ಟ್ ಇದಕ್ಕೆ ಪೂರಕವಾಗಿ ಇರುವಂತೆ ಕಂಡು ಬರ್ತಾ ಇದೆ ಆದ್ದರಿಂದ ಈ ಬಗ್ಗೆ ರಾಷ್ಟೀಯ ತನಿಖಾ ದಳ ತನಿಖೆಯನ್ನು ನಡೆಸಬೇಕು ಮತ್ತೆ ಇಂತಹ ಘಟನೆಗಳು ನಡೆಯದಂತೆ ನೋಡಿಕೊಳ್ಳಬೇಕು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಆಗ್ರಹಿಸಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಹ ಸಂಯೋಜಕರಾದ ಅನೂಪ್ ಕುಮಾರ್ ಆಳ್ವ ನಿರಂಜನ್ ರೈ ಹೊಸಮನೆ ದಿನೇಶ್ ಪಂಚಿಕಾ ಉಪಸ್ಥಿತರಿದ್ದರು ನಿನ್ನೆ ನಡೆದ ಘಟನೆ ಬೆಳ್ತಂಗಡಿ ಗೋಳಿಯಂಗಡಿ ಪಕ್ಕ ಕರ್ತ್ಯಾರು ಗ್ರಾಮದಲ್ಲಿ ನಡೆ ಕುಕ್ಕೇಡಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಕರ್ತ್ಯಾರು ಕರ್ತಿಯಾರು ಎಂಬಲ್ಲಿ ನಡೆದಿರ್ತಕ್ಕಂಥ ಸ್ಫೋಟ ಸುಡುಮದ್ದು ಸ್ಫೋಟ ಹಕ್ಕವನ್ನು ಸಂಗ್ರಹಿಸಿರುವ ದಾಸಾನು ಅಂತ ಪತ್ರಿಕೆಗಳು ಕೊಟ್ಟಿರುವಂಥದ್ದು ಆದರೆ ಅಲ್ಲಿ ಸ್ಫೋಟ ನಡೆದ ಘಟನೆಯನ್ನು ನೋಡಿದರೆ ಸುಮಾರು ಇನ್ನೂರು ಮೀಟ್ರ್ ದೂರಗಳ ದೂರದಲ್ಲಿ ಈ ಛಿದ್ರ ಛಿದ್ರವಾಗಿ ಬಿದ್ದಿ ಬಿದ್ದಿರತಕ್ಕಂಥ ಶವಗಳು ಆ ಭೀ ಸ್ಫೋಟದ ಭೀಕರತೆಯನ್ನು ಕಂಡಾಗ ಅದು ಈ ಸುಡುಮದ್ದುವಿನ ರೀತಿಯಲ್ಲಿಲ್ಲ ಅದೊಂದು ಥರ ಭೀಕರವಾಗಿ ಸ್ಫೋಟಿಸಿರುವುದು ಸಾರ್ವಜನಿಕ ವಲಯದಲ್ಲಿ ಸಂಶಯಕ್ಕೀಡಾಗಿದೆ ಇದಕ್ಕೋಸ್ಕರ ಅಲ್ಲಿಯ ಪೊಲೀಸ್ ಇಲಾಖೆ ತಾತ್ಕಾಲಿಕವಾಗಿ ತನಿಖೆಯನ್ನು ಮಾಡುವಂಥ ಕೆಲಸವನ್ನು ಆಡಿದೆ ಅಲ್ಲಿಯ ಆರೋಪಿ ಬಷೀರ್ ಎನ್ತಕ್ಕಂಥವನ ಜಮೀನಿನಲ್ಲಿ ಈ ಸುಡುಮದ್ದು ಘಟಕ ಒಂದು ಆದರೆ ಮಾಲಕನ ಜಾಗದ ಮಾಲಕನೋಣಿ ಅವನ ಲೈಸೆನ್ಸ್ ಇರುವುದು ಅವನ ಅವನ ಹೆಸರಲ್ಲಿ ಆದರೆ ಸಾರ್ವಜನಿಕವಾಗಿ ಗೊಂದಲ ಇರುವಂಥದ್ದು ಅಷ್ಟು ದೊಡ್ಡ ಪ್ರಮಾಣದ ಸ್ಫೋಟ ಸಂಭವಿಸಲಿಕ್ಕೆ ಕಾರಣ ಏನು ಎನ್ನುವಂಥದ್ದು ಆತಂಕ ಇರುವಂಥದ್ದು ಅಂತ ಹೇಳಿದರೆ ಸಾಮಾನ್ಯವಾಗಿ ಸುಡುಮದ್ದು ಸ್ಫೋಟ ಆಗಬೇಕಾದ್ರೆ ಸುಮಾರು ಹದಿನೈದು ಇಪ್ಪತ್ತು ಮೀಟ್ರ್ಗಳ ವ್ಯಾಪ್ತಿಯಷ್ಟು ಮಾತ್ರ ಇರ್ತದೆ ಜಾತ್ರೋತ್ಸವಗಳಲ್ಲಿ ಆದರೆ ಆ ಸ್ಫೋಟಕಗಳು ನೋಡಿದಾಗ ಸುಮಾರು ನಾಲ್ಕು ಕಿಲೋಮೀಟ್ರ್ ದೂರಕ್ಕೆ ಆ ಪ್ರದೇಶದಲ್ಲಿ ಆಗಿದೆ ಆಗಿದೆಯಂತೆ ಅಲ್ಲಿಯ ಜನರುಗಳು ಹೇಳುವಂತೆ ಇದನ್ನು ಕಂಡಿರ್ತಕ್ಕಂತಹ ಅಲ್ಲಿನ ಸಾರ್ವಜನಿಕ ವಲಯಗಳಲ್ಲಿ ತೀವ್ರ ಆತಂಕ ಸೃಷ್ಟಿಯಾಗಿದೆ ಇದಕ್ಕೆ ಪೂರಕವೆಂಬಂತೆ ಸುಮಾರು ತಿಂಗಳುಗಳ ಹಿಂದೆ ಮಂಗಳೂರಿನಲ್ಲಿ ನಡೆದಂತಹ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇರ್ಬೋದು ಕೇರಳದಲ್ಲಿ ನಡೆದಂತಹ ಚರ್ಚಿನಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೀಬೇಕಾದ್ರೆ ಅಲ್ಲಿ ನಡೆದಿರ್ತಕ್ಕಂತಹ ಬ್ಲಾಸ್ಟ್ ಇರ್ಬೋದು ಇದಕ್ಕೂ ಸಾಮ್ಯತೆ ಒಂದು ರೀತಿಯಲ್ಲಿ ಕಂಡು ಬರ್ತದೆ ಅಂತೇಳಿದರೆ ಇಷ್ಟು ತೀವ್ರತೆಯಾಗಿ ಬ್ಲಾಸ್ಟ್ ಆಗಿರುವಂಥದ್ದು ಇದು ಕೇವಲ ಜಾತ್ರೋತ್ಸವಕ್ಕೆ ಮಾಡಿರ್ತಕ್ಕಂಥ ಸುಡುಮದ್ದುವಿನ ದಾಸ ಎನ್ನುವ ಬದಲು ಭಾರಿ ಭೀಕರವಾದಂಥ ಸುಡುಮದ್ದುಗಳನ್ನು ಸಂಗ್ರಹ ಮಾಡುವಂಥ ವ್ಯವಸ್ಥೆ ಇರಬಹುದೇ ಇದಕ್ಕೇನಾದರೂ ಉಗ್ರಗಾಮಿಗಳ ನಂಟು ಇರಬಹುದು ಎನ್ನುವಂಥ ರೀತಿಯಲ್ಲಿ ಕೂಡ ಒಂದು ರೀತಿ ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ ಅದಕ್ಕೋಸ್ಕರ ಈ ದೃಷ್ಟಿಯಿಂದ ಸಂಬಂಧಪಟ್ಟಂತೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದನ್ನು ರಾಷ್ಟ್ರೀಯ ತನಿಖಾ ದಳ ಅಂದರೆ ಎನ್ ಎನ್ ಐ ಎಗೆ ಹಸ್ತಾಂತರಿಸಬೇಕು ಇದರ ಸೂಕ್ತ ತನಿಖೆ ನಡೀಬೇಕು ಇದರ ಸತ್ಯಾಸತ್ಯತೆಗಳು ಹೊರಗೆ ಬರಬೇಕು ಇದರ ಮುಖಾಂತರ ಸಾಮಾಜಿಕ ವಲಯದಲ್ಲಿ ಇದಕ್ಕೆ ಸರಿಯಾದಂಥ ಏನು ತನಿಖೆಗಳು ನಡೆಸ್ ನಡೆ ನಡೆದು ಜನಗಳ ಜನಗಳಿಗೆ ಜಾಗೃತಿ ಮೂಡುವಂಥ ರೀತಿಯಲ್ಲಿ ಈ ಥರದ ಎಲ್ಲೆಲ್ಲೆಲ್ಲ ಇದೆ ಸ್ಫೋಟಕಗಳು ಘಟಕಗಳಿದೆ ಅವೆಲ್ಲವನ್ನು ತನಿಖೆ ಮಾಡಬೇಕು ನಿಗೂಢವಾಗಿ ಯಾವುದೇ ಲೈಸೆನ್ಸ್ ಇಲ್ಲದೆ ನಡೆಸುವಂಥ ಸ್ಫೋಟಕ ದಾಸ್ತಾನುಗಳನ್ನು ಕೂಡ ಪತ್ತೆ ಹಚ್ಚುವಲ್ಲಿ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕು ಅದಕ್ಕೋಸ್ಕರ ಎಲ್ಲ ಕಡೆಗಳನ್ನು ಸರ್ಚ್ ಮಾಡುವಂಥ ಕೆಲಸ ಆಗಬೇಕು ಆ ದೃಷ್ಟಿಯಿಂದ ಸೂಕ್ತ ತನಿಖೆಯನ್ನು ಪೊಲೀಸ್ ಅಧಿಕಾರಿಗಳಿಗೆ ಹಿಂದೂ ಜಾಗರಣ ವೇದಿಕೆ ಪುತ್ತೂರು ಜಿಲ್ಲೆಯಿಂದ ತೀವ್ರವಾಗಿ ನಾವು ಆಗ್ರಹಿಸ್ತೇವೆ ಮತ್ತು ತನಿಖೆ ನಡೆಸುವಂತೆ ನಾವು ಅವರಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ ಆ ಕಾರಣದಿಂದಾಗಿ ಇವತ್ತು ನಾವೆಲ್ಲ ಸೇರಿರುವಂಥದ್ದು ಲೈಸೆನ್ಸ್ ಇದೆ ಅಂತ ಪತ್ರಿಕೆಗಳು ಕೊಟ್ಟಿದ್ದಾರೆ ಇವತ್ತು ಮಾಧ್ಯಮದಲ್ಲಿ ನೋಡಿದಾಗ ಮಾಹಿತಿಲ್ಲ ನಮಗೆ ಮಾಹಿತಿ ಇಲ್ಲ ಈಗ ಕಂಬಳಿಮೆಂಟಲ್ಲಿ ಕೂಡ ನೀವೇ ಆಗಿರ್ತೋದು ಅದು ಸಾಧಾರಣ ಹತ್ತು ಕಿಲೋಮೀಟರ್ ವರೆಗೂ ಇರುತ್ತೆ ಮತ್ತು ಏನು ಬಿಲ್ಡಿಂಗ್ಗಳ ಕ್ಲಾಸ್ ಹೋಗಿರುವಂಥದ್ದು ನೋವು ಆಗಿದೆ ಅದೇ ರೀತಿ ಇದು ಬಿಡ್ಬೋದಾ ಅದು ಕೂಡ ಏನು ಸಂಸ ಹಾಗೆ ಬಂದಿತ್ತು ನನಗೆ ಅದು ಸ್ಫೋಟಕ ಇದು ಏನು ದಾಸ್ತಾನು ಅದು ಹೌದು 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 ಆದರೂ ಇಷ್ಟು ಭೀಕರತೆ ಇನ್ನೊಮ್ಮೆ ಸೃಷ್ಟಿಯಾದಾಗ ಜನರಿಗೆ ಆತಂಕ ಇರೋದು ಸ್ವಾಭಾವಿಕನೇ ಸ್ವಾಭಾವಿಕ ಹೌದು ಹೌದು ಅಂತ ಹೇಳಿದ್ರೆ ಒಂದು ವೇಳೆ ಇದನ್ನು ಅಸಡ್ಡೆಯಾಗಿ ತೆಕ್ಕೊಂಡು ಪೊಲೀಸ್ ಇಲಾಖೆ ತೆಕ್ಕೊಂಡು ತನಿಖೆಯನ್ನು ಇದ್ದರೆ ಒಂದು ವೇಳೆ ಆ ನಂಟು ಇದ್ದಿದ್ರೆ ಮತ್ತೆ ಇಲ್ಲ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಬೇರೆ ಬೇರೆ ಸಂಗತಿಗಳಲ್ಲಿ ಅದನ್ನು ಸ್ಪಷ್ಟ ಈಗ ಹಿಂದೆ ನಡೆದಂಥ ಪ್ರಕರಣಗಳಿರ್ಬೋದು ನಾವು ಈ ಹಿಂದೆ ಪ್ರವೀಣ್ ನೆಟ್ಟಾರ್ ಕೊಲೆ ಆದಾಗಲೂ ಯಾವುದೇ ಕೈವಾಡಗಳಿಲ್ಲ ಎನ್ನುವ ರೀತಿಯಲ್ಲಿ ಮೇಲ್ನೋಟಕ್ಕೆ ಕಂಡು ಬಂದಿತ್ತು ಅದಾದ ಮೇಲೆ ಎನ್ ಐ ಎ ತನಿಖೆಯಲ್ಲಿ ಸ್ಪಷ್ಟವಾದಂಥ ಚಿತ್ರಣ ಸಿಕ್ಕಿತು ಇದರ ಹೊರಗಿಂದ ಬೇರೆ ಬೇರೆ ರಾಜ್ಯಗಳಿಂದ ಇದಕ್ಕೆ ತಂಡ ಸೇರಿಕೊಂಡು ಇದರ ಯೋಜನೆಯನ್ನು ಮಾಡಿದೆ ಎನ್ನುವಂಥದ್ದು ತನಿಖೆಯಲ್ಲಿ ಸೂಕ್ತವಾಗಿ ನಮಗೆ ಸಿಕ್ತು ಆ ಕಾರಣಕ್ಕೋಸ್ಕರ ಒಂದು ವೇಳೆ ಆ ಥರ ಇದ್ದರೆ ತನಿಖೆಯಲ್ಲಿ ಇದು ಸತ್ಯ ಸತ್ಯದ ಹೊರಗೆ ಬರುವಂಥ ಬಂಧಿಸಿದ್ದಾರೆ ತನಿಖೆಗಳು ಸಲ ಅಂತಲೇ ನಡೀತಾ ಇದೆ ಆದರೆ ಇದನ್ನು ಇಲ್ಲ ಇಲ್ಲ ಆ ಥರದೇನು ಮಾಹಿತಿ ಇಲ್ಲ ಬಂಧನ ಮಾಡಿದ್ದಾರೆ ತಪ್ಪಿಸಿಕೊಂಡು ಅದೂ ಒಂದು ಗೊಂದಲ ಇದೆ ಈಗಾಗಲೇ ಅವನು ಬಶೀರ್ ಎಣ್ಣಕ್ಕಂಥವನು ಆ ಸ್ಥಾನೀಯ ಜಾಗದಿಂದ ಬಿಟ್ಟು ಸುಲ್ಯದಲ್ಲಿ ಆಗುವಾಗ ಅವನು ಬಂಧಿಸುವ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡುವಂಥದ್ದು ತಪ್ಪಿಸಿಕೊಳ್ಳುವಂಥ ಪರಿಸ್ಥಿತಿ ಏನಿತ್ತು ಎನ್ನುವಂಥದ್ದು ಕೂಡ ಗೊಂದಲ ಇದೆ ರಾಷ್ಟ್ರೀಯ ತನಿಖಾದಲ್ಲಿ ತನಿಖೆ ಮಾಡಬೇಕು ಆಗ್ರಹ ಹೌದು ಏನು ಹೌದು ಬರುವಂತ ನಂಬಿಕೆ ಇಲ್ಲ ಅಂತಲ್ಲ ಇದು ಇಷ್ಟು ಅವರು ತನಿಖೆ ಮಾಡುವ ಸಾಕಾಗಲಿಕ್ಕಿಲ್ಲ ಎನ್ನುವ ರೀತಿಯಲ್ಲಿ ಪೊಲೀಸ್ ಇಲಾಖೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರದ ಕೈಗೊಂಬೆ ಆಗಿ ವರ್ತನೆ ಮಾಡ್ತಾ ಉಂಟು ಅದು ನಿಮಗೆ ಮಂಡ್ಯದ ಘಟನೆಯನ್ನು ಅವಲೋಕನ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಅಲ್ಲಿ ಹನುಮ ಧ್ವಜ ಹಾಕಿದ್ದನ್ನು ಇವತ್ತರವ್ ಮಾಡಿದ್ದಾರೆ ಆದ ಕಾರಣ ಈ ತನಿಖೆಯು ಅದು ಅದರ ದಾರಿ ತಪ್ಪದೆ ಅದಕ್ಕಾಗಿ ಅನ್ನಯ್ಯ ತನಿಖೆ ಆಗಬೇಕು ಅಷ್ಟೇ ಅಲ್ಲ ಇದು ಇದರ ಇದರ ಗಂಭೀರತೆ ಅಷ್ಟಿದೆ ಅಂದ್ರೆ ಅಲ್ಲಿ ಮೂರು ಜಿಯೋ ಹೋದೊಂದು ಇನ್ನೊಂದು ಬಶೀರ ಅವನಿಗೆ ಎಲ್ಲಿಂದ ಅಷ್ಟು ಸ್ಫೋಟಕ ಅಲ್ಲಿ ಸಂಗ್ರಹ ಮಾಡಲಿಕ್ಕೆ ದಾಸನ ಎಲ್ಲಿಂದ ಬಂದಿದೆ ಅನ್ನೋದು ತನಿಖೆ ಆಗಬೇಕು ಅದರ ಹಿಂದೆ ಯಾರಿದ್ದಾರೆ ಅನ್ನೋದು ಈಗ ಕುಕ್ಕರ್ ಬಾಂಬಿನ ಬ್ಲಾಸ್ಟ್ನ ತನಿಖೆ ಆಗ್ತಾ ಹೋದಾಗೆ ಅದರ ಮೂಲ ಸಿಗ್ತಾ ಹೋಗಿದೆ ಹಾಗೆ ಇದರ ತನಿಖೆ ಎ ಮಾಡಿದರೆ ಅದು ಎಲ್ಲಿಂದ ಅದರ ಮೂಲ ಸಿಗ್ಬೋದು ಸಂತೋಷದ ರವಾನೆ ಪ್ರತಿ ಮನೆ ಮರಗಳಿಗೆ ಜಿಯಲ್ ಆಚಾರ್ಯ ಜ್ಯುವೆಲರ್ಸ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ